Hi friends, welcome to my channel T V ಕಥೆಗಳು. ಬನ್ನಿ ಅಮೃತಧಾರೆ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಕಡೆ ಗೌತಮ್ ಅವರು ಅಜ್ಜಿಯ ಪರಿಸ್ಥಿತಿಯಲ್ಲಿ ಇರೋದನ್ನ ನೋಡಿ ತುಂಬಾನೇ ಬೇಜಾರಾಗಿರ್ತಾರೆ. ಹಾಗೆ ಈ ಕಡೆ ಭೂಮಿಕಾ ಅವರು ಕೂಡ ಅವರಿಗೆ ಬಂದು ಸಮಾಧಾನ ಮಾಡ್ತಾ ಇರ್ತಾರೆ. ಮತ್ತೆ ಇದನ್ನು ನೋಡಿದ ಅಪ್ಪುಗೆ ಕೂಡ ಬೇಜಾರಾಗುತ್ತೆ. ಪಾಪ ಯಾವಾಗಲೂ ಈ ಥರ ಬೇಜಾರಾಗಿರಲಿಲ್ಲ, ಈಗ ತುಂಬಾನೇ ಬೇಜಾರಾಗಿದ್ದಾರೆ ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ಅವರಿಬ್ರು ಕೂಡ ತುಂಬ ಸಲಿಗೆಯಿಂದ ಮಾತಾಡೋದನ್ನ ನೋಡಿ ಅಪ್ಪು ಮಿಂಚಿಗೂ ಕೂಡ ಇನ್ನೂ ಖುಷಿಯಾಗಿರುತ್ತೆ. ಅವರು ಮುತ್ತಜ್ಜಿಯಿಂದನೇ ಈ ರೀತಿ ಸಲಿಗೆಯಿಂದ ಇದ್ದಾರೆ, ಹಾಗೆ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ಅವರು ಇನ್ನು ಮುಂದೆ ಇನ್ನೂ ಹೆಚ್ಚಾಗಿ ಅವರು ಒಂದಾಗಬೇಕು, ಹಾಗೆ ಅವರು ಇಬ್ರು ಯಾವಾಗಲೂ ಒಂದಾಗೆ ಇರಬೇಕು, ಖುಷಿ ಖುಷಿಯಿಂದ ಇರಬೇಕು, ಹಾಗೆ ಏನಾದರೂ ಮಾಡಬೇಕು ಅಂತ ಹೇಳಿ ಈ ಕಡೆ ಅಪ್ಪು ಮಿಂಚು ಕೂಡ ಪ್ಲಾನ್ ಮಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಭಾಗ್ಯಮ್ಮ ಮತ್ತೆ ಅಜ್ಜಿ ಕೂಡ, ಅಜ್ಜಿ ಕೇಳ್ತಾರೆ ಹೆಂಗಿತ್ತೆ ನನ್ನ ಪ್ಲ್ಯಾನು ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆಗ ಭಾಗ್ಯಮ್ಮ ಅವರು ಅದನ್ನ ಹೇಳ್ಬೇಕಾ, ನೀವು ತುಂಬಾನೇ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ರಿ ಅಂತ ಇಲ್ಲಿ ಹೇಳ್ತಾ ಇರ್ತಾರೆ. ಹಾಗೆ ಅವರನ್ನ ಇನ್ನೂ ಒಂದ್ ಮಾಡ್ಲಿಕ್ಕೆ ಏನಾದ್ರೂ ಒಂದು ಪ್ಲಾನ್ ಮಾಡ್ಲೇಬೇಕಲ್ಲ. ಆಗ ಅಜ್ಜಿ ಕೂಡ ನಾವೆಲ್ಲರ ಫೋಟೋ ತೆಗ್ಸಿದ್ರೆ ಹೇಗಿರುತ್ತೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಭಾಗ್ಯಮ್ಮ ಅವರು ಕೂಡ ತುಂಬಾ ಚೆನ್ನಾಗಿರುತ್ತೆ ಅತ್ತೆ ಅಂತ ಹೇಳಿ ಇಲ್ಲಿ ಹೇಳ್ತಾರೆ. ಹಾಗೆ ಅಜ್ಜಿ ಕೂಡ ಅವರ ಫ್ಲೋಟ್ ಫೋಟೋವನ್ನ ತೆಗೆಸ್ಲಿಕ್ಕೆ ಇಲ್ಲಿ ತಯಾರಿ ಮಾಡ್ತಾರೆ. ಆಗ ಫೋಟೋದವ್ರನ್ನ ಕಳಿಸ್ತಾರೆ. ಆಗ ಎಲ್ಲರೂ ಕೂಡ ಗ್ರೂಪ್ ಫೋಟೋಗೆ ನಿಂತ್ಕೊಳ್ಳಿ ಅಂತ ಹೇಳಿದಾಗ ಆಗ ಗೌತಮ್ ಅವರು ಕೇಳ್ತಾರೆ, ಅಜ್ಜಿ ಏನಿದು ಅಂತ ಹೇಳ್ತಾರೆ. ನಾವು ಇನ್ನು ಎಷ್ಟು ದಿವ್ಸಕ್ಕೆ ಒಂದಾಗ್ತೀವೋ, ಇನ್ನು ನಾನು ಇಲ್ಲ ಇರ್ತೀನೋ ಇಲ್ಲೋ, ಈಗಲೇ ನಾವು ಎಲ್ಲರೂ ಒಂದಾಗಿದ್ದೇವೆ, ಅದಕ್ಕೆ ನಮ್ಮ ನೆನಪಿಗೋಸ್ಕರ ಈ ಫೋಟೋನ ತೆಗೆಸ್ಕೊಳ್ಳೋಣ ಅಂತ ಹೇಳಿ ಕರೆದೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಗೌತಮ್ ಅವರು ಕೂಡ ಅಜ್ಜಿ ನೀವು ಇನ್ನೂ ಇರ್ತೀರಾ, ಯಾಕೆ ಹೀಗೆ ಮಾತಾಡ್ತೀರಾ ಅಂತ ಇಲ್ಲಿ ಹೇಳುವಾಗ, ಏನೋ ಗುಂಡು ನಾನು ಹೇಳೋಕೆ ಆಗೋದಿಲ್ಲ, ನಾನು ಈಗ ಇದ್ದಾಗಲೇ ನಿಮ್ಮ ಜೊತೆ ಒಂದು ಫೋಟೋನ ನಾನು ತೆಗೆಸ್ಕೊಳ್ಳೋಕೆ ಇಷ್ಟಪಡ್ತೇನೆ ಅಂತ ಹೇಳಿದಾಗ ಆಗ ಗೌತಮ್ ಅವರು ಕೂಡ ಆಯ್ತು ಅಜ್ಜಿ ನಿನ್ನಿಷ್ಟದಂಗೆ ಆಗಲಿ ಅಂತ ಹೇಳಿ ಫೋಟೋ ತೆಗೆಸ್ಲಿಕ್ಕೆ ರೆಡಿ ಆಗ್ತಾರೆ. ಆಗ ಈ ಕಡೆ ಎಲ್ಲರೂ ಕೂಡ ಗ್ರೂಪ್ ಫೋಟೋಗೆ ನಿಂತ್ಕೊಳ್ತಾರೆ. ಹಾಗೆ ಅಜ್ಜಿ ಕೂಡ ಭೂಮಿಕಾ ಮತ್ತೆ ಗೌತಮ್ ಜೊತೆಗೆ ಫೋಟೋ ತೆಗೆಸ್ಕೊಳ್ತಾರೆ. ಹಾಗೆ ಭಾಗ್ಯಮ್ಮ ಅವ್ರ ಜೊತೆಯಲ್ಲಿ ಎಲ್ಲರ ಜೊತೆಯಲ್ಲಿ ತೆಗೆಸ್ಕೊಳ್ತಾರೆ. ಹಾಗೆ ಈ ಕಡೆ ಅಪ್ಪು ಮತ್ತೆ ಮಿಂಚುಗೂ ಕೂಡ ಸಪ್ರೇಟ್ ಫೋಟೋ, ಮತ್ತೆ ಅಪ್ಪು ಮಿಂಚು ಜೊತೆ ಫೋಟೋ ತೆಗೆಸ್ಕೊಂಡು ಇಲ್ಲಿ ಭೂಮಿಕಾ ಮತ್ತೆ ಗೌತಮ್ಗೆ ಸಪ್ರೇಟ್ ಫೋಟೋ ತೆಗಿಬೇಕು ಅಂತ ಹೇಳಿ ಅವರನ್ನ ಕೂರಿಸ್ತಾರೆ. ಆಗ ನೀವಿಬ್ರು ಫೋಟೋಗೆ ಕುತ್ಕೊಳ್ಳಿ ಅಂತ ಹೇಳಿದಾಗ ಗೌತಮ್ ಅವರು ಮತ್ತೆ ಭೂಮಿಕಾ ಅವರು ಬೇಡ ಬೇಡ ಅಂತ ಹೇಳ್ತಾರೆ. ಅಯ್ಯೋ ನನ್ನ ನೆನಪಿಗೆ ಇರಬೇಕು ಒಂದು ಫೋಟೋ, ನಿಮ್ಮಿಬ್ಬರು ಫೋಟೋ ಇಲ್ಲ, ನಾನು ಅದನ್ನಾರು ನೋಡ್ತೇನೆ ಅಂತ ಹೇಳಿ ಅಜ್ಜಿ ಇಲ್ಲಿ ಹೇಳಿದಾಗ ಆಯ್ತು ಅಂತ ಹೇಳಿ ಅವರು ಕುತ್ಕೊಳ್ತಾರೆ. ಹಾಗೆ ಅವರು ದೂರ ದೂರ ಕೂತಿರ್ತಾರೆ. ಆಗ ಅಜ್ಜಿ ಹತ್ರ ಬಂದು ಕೂತ್ಕೊಳ್ಳಿ, ಏನು ಇಷ್ಟು ದೂರ ಕೂತಿದ್ದೀರಾ ಅಂತ ಇಲ್ಲಿ ಹೇಳ್ತಾರೆ. ಹತ್ರ ಬನ್ನಿ ಹತ್ರ ಬನ್ನಿ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಅಪ್ಪು ಕೂಡ ಮಮ್ಮಿ ಇನ್ನೂ ಹತ್ರ ಹೋಗಿ ಮಮ್ಮಿ ಅಂತ ಹೇಳಿ ಹೇಳ್ತಾರೆ. ಅವರನ್ನ ಹತ್ರಕ್ಕೆ ಕೂರಿಸಿ ಫೋಟೋ ತೆಗಿಸ್ತಾ ಇರೋದು ಈ ಕಡೆ ಭಾಗ್ಯಮ್ಮ ಮತ್ತೆ ಅಪ್ಪು, ಮಿಂಚು ಅವರೆಲ್ಲರಿಗೂ ಕೂಡ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಹಾಗೆ ಈ ಕಡೆ ಭೂಮಿಕಾ ಮತ್ತೆ ಗೌತಮ್ ಅವರು ಕೂಡ ಇನ್ನೂ ತುಂಬಾನೇ ಕ್ಲೋಸ್ ಆಗ್ತಾ ಇರ್ತಾರೆ. ಹಾಗೆ ಅವರು ಹಳೇದನ್ನೆಲ್ಲ ಕೂಡ ನೆನೆಸ್ಕೊಳ್ತಾ ಇರ್ತಾರೆ. ಈ ಕಡೆ ಭೂಮಿಕಾ ಅವರಿಗೂ ತನ್ನ ಮನಸ್ಸಲ್ಲಿ ಯೋಚನೆ ಓಡ್ತಾ ಇರುತ್ತೆ. ಆಗಾಗ ಈ ಕಡೆ ಭೂಮಿಕಾ ಅವರು, ನಾನು ಗೌತಮ್ಗೆ ಎಲ್ಲಿ ನಾನು ಅವರ ಜೊತೆ ವಾಲ್ ಬಿಡ್ತೇನೋ, ಇಲ್ಲ ಅಂದ್ರೆ ಈ ಮಕ್ಕಳಿಗೂ ಏನಾದರೂ ನಾವು ಗಂಡ ಹೆಂಡತಿ ಅಂತ ಎಲ್ಲಿ ಗೊತ್ತಾಗುತ್ತೋ ಅಂತ ಹೇಳಿ ಅವರು ಚಿಂತೆ ಮಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಭೂಮಿಕಾ ಅವರು ಕೂಡ ಗೌತಮನ್ನ ಕರೆದು ಮಾತಾಡಬೇಕು ಅಂತ ಈ ಕಡೆ ಗೌತಮನ್ನ ಕರೆದು ಮಾತಾಡ್ತಾರೆ. ಗೌತಮ್ ಅವರೇ, ನನಗೆ ಇದು ಇಷ್ಟನೇ ಆಗ್ತಿಲ್ಲ, ನಿಮ್ಮ ಅಜ್ಜಿ ನಮ್ಮನ್ನ ತುಂಬಾ ಹತ್ರ ಇದು ಮಾಡ್ತಾ ಇರೋದು, ಫೋಟೋ ತೆಗಿಸ್ತಾ ಇರೋದು, ಇದೆಲ್ಲ ತುಂಬಾ ಇರಿಟೇಟ್ ಆಗ್ತಾ ಇದೆ, ಮತ್ತೆ ನನಗೆ ಹಳೇದೆಲ್ಲ ತುಂಬಾನೇ ನೆನಪಾಗ್ತಾ ಇದೆ ಅಂತ ಇಲ್ಲಿ ಹೇಳ್ತಾ ಇರ್ತಾರೆ. ಆಗ ಈ ಕಡೆ ಗೌತಮ್ ಅವರು ಕೂಡ ನಿಮಗೆ ಹಳೇದೆಲ್ಲ ನೆನಪಾಗ್ತಾ ಇದೆಯಾ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಭೂಮಿಕಾ ಅವರು ಕೂಡ ಹಾಗಲ್ಲ ಗೌತಮ್ ಅವರೇ, ಇದನ್ನೆಲ್ಲ ಮಕ್ಕಳು ನೋಡಿದ್ರೆ ಅವರು ಏನಂತ ತಿಳ್ಕೊಳ್ತಾರೆ, ಹಾಗೆ ನಾವಿಬ್ರೇ ಗಂಡ ಹೆಂಡತಿ ಅಂತ ಇಲ್ಲಿ ಅವರು ತಿಳ್ಕೊಳ್ಳೋದಿಲ್ವಾ, ಅದಕ್ಕಾಗಿ ನಾವು ಆದಷ್ಟು ಬೇಗ ಇಲ್ಲಿಂದ ಹೊರಟೋಗೋಣ ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ಈ ಕಡೆ ಗೌತಮ್ ಅವರು ಕೂಡ ಭೂಮಿಕಾ ಅವರೇ ಹೋಗೋಣ ಅಂತೆ, ಆದ್ರೆ ಅಜ್ಜಿ ಪರಿಸ್ಥಿತಿನ ನೋಡಿ ನಾವು ಬಂದಾಗಿಂದ ಅಜ್ಜಿ ಸ್ವಲ್ಪ ಖುಷಿಯಿಂದ ಲವಲವಿಕೆ ಆಗಿ ಎದ್ದು ಓಡಾಡ್ತಾ ಇದ್ದಾರೆ, ಮತ್ತೆ ನಾವೇ ಆದಷ್ಟು ಬೇಗ ಹೋದ್ರೆ ಅವರಿಗೆ ಖುಷಿಯಾಗುತ್ತೆ, ಈ ಒಂದು ದಿನನಾದ್ರೂ ಅವ್ರ ಹತ್ರ ನಾನು ಸಮಯ ಕಳೆಯಬೇಕಂತ ಇದ್ದೇನೆ, ಅದಕ್ಕಾದ್ರೂ ಸ್ವಲ್ಪ ಅವಕಾಶ ಮಾಡಿಕೊಡಿ ಅಂತ ಇಲ್ಲಿ ಹೇಳ್ತಾರೆ. ಆಗ ಭೂಮಿಕಾ ಅವರು ಆಗಲ್ಲ ಗೌತಮ್ ಅವರೇ ಅಂತ ಇಲ್ಲಿ ಹೇಳ್ತಾರೆ. ಆಗ ಗೌತಮ್ ಅವರು, ನೀವೇನು ಹೇಳ್ಬೇಡಿ ಭೂಮಿಕಾ ಅವರೇ, ನೀ ನನ್ನನ್ನು ಅಜ್ಜಿ ಜೊತೆ ಸ್ವಲ್ಪ ಹೊತ್ತು ಸಮಯ ಕಳೀಲಿಕ್ಕೆ ಬಿಡಿ, ನೀವು ಏನೇನೋ ಚಿಂತೆ ಮಾಡಿಕೊಂಡು ಯಾವ್ದ್ಯಾವ್ದೋ ಆಲೋಚನೆಗಳಿಗೆ ಹೋಗಬೇಡಿ, ಅದು ಯಾವುದು ಏನು ಆಗೋದಿಲ್ಲ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಅಪ್ಪು ಮತ್ತೆ ಮಿಂಚು ಕೂಡ ತನ್ನ ಮುತ್ತಜ್ಜಿ ಜೊತೆ ಸಮಯ ಕಳಿಬೇಕು, ಹಾಗೆ ಅಪ್ಪ ಅಮ್ಮ ಕೂಡ ಇನ್ನೂ ಒಂದಾಗಬೇಕು ಅಂತ ಹೇಳಿ ಅವರು ಕೂಡ ಇಲ್ಲಿ ಪ್ಲಾನ್ ಮಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಭೂಮಿಕಾ ಅವರು ಕೂಡ ಅವರು ಆಯ್ತು ಗೌತಮ್ ಅವರೇ, ನೀವು ಹೇಳ್ದಂಗೆ ಆಗ್ಲಿ, ನಾನು ನಿಮ್ಮ ಸಮಯನ ಯಾಕೆ ಅಜ್ಜಿ ಹತ್ರ ಕಳೀಲಿಕ್ಕೆ ಬಿಡದೆ ನಾನು ಕರ್ಕೊಂಡು ಹೋಗ್ಲಿ, ನಿಮ್ಮ ಇಷ್ಟದಂತೆ ನೀವು ಅಜ್ಜಿ ಜೊತೆ ಆರಾಮಾಗಿ ಮತ್ತೆ ಖುಷಿ ಖುಷಿಯಾಗಿ ಇರಿ, ನಾನು ಇರ್ತೇನೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಈ ಕಡೆ ಗೌತಮ್ ಅವರು thank you ಅಂತ ಹೇಳ್ತಾರೆ. ಹಾಗೆ ಭೂಮಿಕಾ ಅವರು ಹೋಗುವಾಗ ಅಲ್ಲಿ ಸಡನ್ ಆಗಿ ಅವರು ಕಾಲು ಸ್ಕಿಡ್ ಆಗಿಬಿಡುತ್ತೆ. ಆಗ ಗೌತಮ್ ಅವರು ಭೂಮಿಕನ್ನ ಇಟ್ಕೊಂಡು ಅವರು ರೊಮ್ಯಾಂಟಿಕ್ ಆಗಿ ಇಬ್ಬರು ಒಬ್ಬರನ್ನೊಬ್ಬರು ನೋಡ್ತಾ ಇರ್ತಾರೆ. ಆಗ ಇದನ್ನ ನೋಡಬಾರ್ದಂತ ಹೇಳಿ ಮಿಂಚು ಅಪ್ಪುಗೆ ಕಣ್ಣನ್ನ ಮುಚ್ತಾಳೆ, ಆಗ ಅಪ್ಪು ಮಿಂಚುನ ಕಣ್ಣನ್ನು ಮುಚ್ತಾಳೆ. ಹಾಗೆ ಮಲ್ಲಿಯರು ಕೂಡ ಈ ಕಡೆ ಕಣ್ಣನ್ನು ಮುಚ್ಕೊಳ್ತಾರೆ. ಆಗ ಇದನ್ನು ನೋಡ್ತಾ ಇದ್ದ ಭಾಗ್ಯಮ್ಮ ಮತ್ತೆ ಅಜ್ಜಿ ಕೂಡ ಇಲ್ಲಿ ಹೆಂಗೆ ಭಾಗ್ಯ ಅಂತ ಇಲ್ಲಿ ಹೇಳ್ತಾರೆ. ಆಗ ಅತ್ತೆ ನೀವು ಸೂಪರ್, ನೀವು ಪ್ಲ್ಯಾನ್ ಮಾಡ್ದಂಗೆ ಅವರಿಬ್ರು ಇಲ್ಲಿ ಒಬ್ಬರನ್ನೊಬ್ಬರು ಒಂದಾಗ್ತಾ ಆದಷ್ಟು ಹತ್ತಿರ ಆಗ್ತಾ ಇದ್ದಾರೆ. ನಿಮ್ಮ ಪ್ಲ್ಯಾನ್ ತುಂಬಾನೇ ಸೂಪರ್ ಆಗಿದೆ. ಇನ್ನು ಇವರು ಇಷ್ಟು ಹತ್ತಿರ ಆಗ್ತಾ ಇದ್ದಾರೆ ಅಂದರೆ ಮುಂದೆ ನಿಮ್ಮ ಮಾತಿನ ಪ್ರಕಾರ ಅವರು ಒಂದಾಗ್ ಒಂದಾಗ್ತಾರೆ ಅಂತ ಅನಿಸುತ್ತೆ. ಯಾವುದೇ ಕಾರಣಕ್ಕೂ ಬೇರೆ ಮಾತೇ ಇಲ್ಲ ಅಂತ ಇಲ್ಲಿ ಹೇಳ್ತಾರೆ. ಆಗ ಅಜ್ಜಿ ಕೂಡ, ಹೌದು ಭಾಗ್ಯ, ನಾನು ಅಂದರೆ ಏನು, ನನ್ನ ಮಾತು ಅವರು ಕೇಳಲೇಬೇಕು. ನಾನು ಹೇಳ್ತೀನಂದರೆ ಗುಂಡು ನನ್ನ ಮಾತು ಕೇಳೇ ಕೇಳ್ತಾನೆ. ಹಾಗೆ ನಾನು ಇಷ್ಟು ಮಾಡಿದ್ದೀನಂದರೆ ನನಗೆ ಅವರಿಬ್ಬರನ್ನ ಸೇರಿಸ್ಲಿಕ್ಕೆ ಆಗೋದಿಲ್ವಾ? ಎಲ್ಲ ಆಗುತ್ತೆ, ನಾನೆಲ್ಲ ಮಾಡೇ ಮಾಡ್ತೇನೆ. ಅವರು ಆದಷ್ಟು ಬೇಗ ಒಂದಾಗೆ ಆಗ್ತಾರೆ, ನಾವೆಲ್ಲರೂ ಖುಷಿಯಲ್ಲಿ ಇರ್ಬೋದು ಅಂತ ಹೇಳಿ ಅಜ್ಜಿ ಕೂಡ ಇಲ್ಲಿ ಹೇಳ್ತಾ ಇರ್ತಾರೆ. ಆಗ ಇದನ್ನು ಕೇಳಿದ ಭಾಗ್ಯಮ್ಮ ಅವರು ಕೂಡ, ಹ್ಮ್ ಅತ್ತೆ ನೀವು ಹೇಳ್ದಂಗೆ ಆದರೆ ಸಾಕು, ಅವರಿಬ್ಬರು ಖುಷಿಯಾಗಿರ್ಬೇಕು, ಗುಂಡು ಖುಷಿಯಾಗಿರ್ಬೇಕು, ಹಾಗೆ ನನ್ನ ಮೊಮ್ಮಕ್ಕಳ ಜೊತೆ ನಾನು ಖುಷಿಯಾಗಿ ಇರಬೇಕು ಅಂತ ಇಲ್ಲಿ ಹೇಳ್ತಾರೆ. ಆಗ ಇದನ್ನು ಕೇಳಿಸಿಕೊಂಡ ಅಪ್ಪು ಮಿಂಚು ಕೂಡ ತುಂಬಾನೇ ಖುಷಿಯಾಗಿರ್ತಾರೆ. ಮತ್ತೆ ಮತ್ತೆ ಈ ಕಡೆ ಗೌತಮ್ ಭೂಮಿಕಾ ಅವರು ಕೂಡ ಅವರು ತುಂಬಾನೇ ರೊಮ್ಯಾಂಟಿಕ್ ಮೂಡಲ್ಲಿ ಇರ್ತಾರೆ. ಹಾಗೆ ಅವರು ಒಬ್ಬರನ್ನೊಬ್ಬರು ನೋಡ್ತಾ ಇರ್ತಾರೆ ಮತ್ತು ಅವರು ಹಳೇದನ್ನೆಲ್ಲ ನೆನ್ಪು ಮಾಡ್ಕೊಳ್ತಾ ಇರ್ತಾರೆ. ಮತ್ತೆ ಈ ಕಡೆ ಭೂಮಿಕಾಗೂ ಕೂಡ ಒಂದೇ ಸರಿ ಅವರಿಗೆ ತಕ್ಷಣ ಎಚ್ಚರ ಆಗುತ್ತೆ. ಆಗ ಅವರು ಇದನ್ನೆಲ್ಲ ನೆನಪಿಸಿಕೊಂಡು ಹಾಗೆ ಸುಮ್ಮನೆ ಯಾರಾದರೂ ನೋಡ್ತಾ ಇದ್ದಾರಾ ಅಂತ ನೋಡಿ ಹಾಗೆ ಮಕ್ಕಳನ್ನ ನೋಡಿ ಅವರು ಮುಂದೆ ಹೋಗ್ತಾರೆ. ಮತ್ತು ಅವರ ಮನಸ್ಸಿನಲ್ಲಿ ಒಂದು ಚಿಂತೆ ಮೂಡ್ತಾ ಇರ್ತದೆ, ನಾನು ಎಲ್ಲಿ ಗೌತಮ್ಗೆ ಹತ್ರ ಆಗ್ಬಿಡ್ತೇನೋ, ಎಲ್ಲಿ ನಾನು ಅವರ ಜೊತೆ ಹೋಗಿ ಇರಬೇಕು, ಹಾಗೆ ನನ್ನಿಂದ ಅವರಿಗೆ ಎಲ್ಲಿ ಗೌತಮ್ ಅವರಿಗೆ ಹಾಗೆ ಮಕ್ಕಳಿಗೆ ಎಲ್ಲರಿಗೂ ಮನೆಯವರಿಗೆ ತೊಂದರೆ ಆಗ್ಬಿಡುತ್ತೋ, ನಾನು ಆದಷ್ಟು ಬೇಗ ದೂರ ಇರಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆದರೆ ಈ ಕಡೆ ಅವರು ಎಷ್ಟು ಯೋಚನೆ ಮಾಡಿದ್ರು ಕೂಡ ಅದು ಫಲಿಸ್ತಾ ಇರಲ್ಲ. ಯಾಕಂದರೆ ಅಜ್ಜಿ ಅವರನ್ನು ಆದಷ್ಟು ಬೇಗ ಒಂದು ಮಾಡಬೇಕು ಅಂತ ಹೇಳಿ ಅವರು ಪ್ಲ್ಯಾನ್ ಮಾಡಿರ್ತಾರೆ. ಹಾಗೆ ಅವರು ಅವರ ಇಬ್ಬರನ್ನು ಒಂದು ಮಾಡೇ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಇಲ್ಲಿನವರೆಗೆ ಇವತ್ತಿನ ಸಂಚಿಕೆ. Thank you for watching.